ರಾಜಕೀಯವಾಗಿ ಮತ್ತೆ ವಿವಾದವನ್ನ ಸೃಷ್ಟಿಸಿರುವ nirmala sitharaman petrol diesel tax ಇಳಿಕೆ ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡಿದ nirmala sitharaman, ಇದರ ವಿರುದ್ಧ ಈಗ ರಾಜ್ಯ ಸರ್ಕಾರದ ನಾಯಕರು ಕೆಂಡ ಕಾರ್ತಾ ಇದ್ದಾರೆ ವಿತ್ತ ಸಚಿವೆ nirmala sitharaman ಮೇಲೆ. ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ಪೆಟ್ರೋಲ್ ಡೀಸೆಲ್ ಟ್ಯಾಕ್ಸ್ ಇಳಿಸಲು ರಾಜ್ಯಗಳಿಗೆ ಕೇಂದ್ರ ಸಲಹೆ. ರಾಜಕೀಯವಾಗಿ ವಿವಾದ ಸೃಷ್ಟಿಸಿದ nirmala sitharaman ಸಲಹೆ. ಬಜೆಟ್ ನಂತರದ ಸಂದರ್ಶನಗಳಿಗೆ ರಾಜ್ಯಗಳಿಗೆ ಸಲಹೆ ನೀಡಿರುವ ವಿತ್ತ ಸಚಿವೆ, ಅಗತ್ಯ ವಸ್ತುಗಳ ಬೆಲೆ ಇಳಿಸಲು ರಾಜ್ಯಗಳು ಕೈ ಜೋಡಿಸಬೇಕು ಎಂದ nirmala sitharaman. ಪೆಟ್ರೋಲ್ ಡೀಸೆಲ್ ಮೇಲಿನ ತೆರಿಗೆ ಇಳಿಸಲು ರಾಜ್ಯ ಸರ್ಕಾರಗಳಿಗೆ ಸಲಹೆ. ಕೇಂದ್ರ ಸರ್ಕಾರವು 2 ಬಾರಿ ಪೆಟ್ರೋಲಿಯಂ ಟ್ಯಾಕ್ಸ್ ಇಳಿಸಿದೆ. ಕರ್ನಾಟಕ ಸರ್ಕಾರ ಒಮ್ಮೆಯೂ ತೆರಿಗೆ ಇಳಿಸಿಲ್ಲ ಎಂದು ಆರೋಪಿಸಿರುವ nirmala sitharaman ಸಲಹೆಗೆ ಕಿಡಿಕಾರುತ್ತಿರುವ ರಾಜ್ಯ ಸರ್ಕಾರದ ನಾಯಕರು. ಪೆಟ್ರೋಲಿಯಂ ಮೂಲ ಬೆಲೆಗಿಂತ ಕೇಂದ್ರದ ತೆರಿಗೆಯೇ ಹೆಚ್ಚು ಎನ್ನುತ್ತಿರುವ ಪ್ರತಿಪಕ್ಷ, ಅಗತ್ಯ ವಸ್ತುಗಳ ಬೆಲೆ ಇಳಿಕೆಗೆ ರಾಜ್ಯ ಸರ್ಕಾರವನ್ನು ಹೊಣೆ ಮಾಡುವ ಪ್ರಯತ್ನಕ್ಕೆ ಗರಂ. ಬಿಜೆಪಿ ಆಡಳಿತದಲ್ಲಿರುವ ರಾಜ್ಯಗಳಲ್ಲಿನ ತೆರಿಗೆಯನ್ನು ಪರಿಶೀಲಿಸಿ ಎನ್ನುತ್ತಿರುವ ರಾಜ್ಯ ನಾಯಕರು. ರಾಜ್ಯ ಮತ್ತು ಕೇಂದ್ರದ ನಡುವೆ ಮತ್ತೊಮ್ಮೆ ಶುರುವಾಯಿತು ಪೆಟ್ರೋಲಿಯಂ ಟ್ಯಾಕ್ಸ್ ಸಮರ. ಪೆಟ್ರೋಲಿಯಂ ಮತ್ತು ಡೀಸೆಲ್ ಟ್ಯಾಕ್ಸ್ ಇಳಿಸಲು ರಾಜ್ಯಗಳಿಗೆ ಕೇಂದ್ರ ಸರ್ಕಾರದ ವಿತ್ತ ಸಚಿವೆ nirmala sitharaman ಸಲಹೆಯನ್ನ ನೀಡಿದ್ದಾರೆ. ಮೊನ್ನೆಯಷ್ಟೇ ಬಜೆಟ್ ಮಂಡಿಸಿದ nirmala sitharaman budget ನಂತರದ ಸಂದರ್ಶನಗಳಿಗೆ ರಾಜ್ಯಗಳಿಗೆ ಸಲಹೆ ನೀಡಿರುವ ವಿತ್ತ ಸಚಿವೆ ಅಗತ್ಯ ವಸ್ತುಗಳ ಬೆಲೆ ಇಳಿಸಲು ರಾಜ್ಯಗಳಿಗೆ ಸಲಹೆ ನೀಡಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಇಳಿಸಲು ರಾಜ್ಯಗಳು ಕೈಜೋಡಿಸಬೇಕು. ಪೆಟ್ರೋಲ್ ಡೀಸೆಲ್ ಮೇಲಿನ ತೆರಿಗೆ ಇಳಿಸಲು ರಾಜ್ಯ ಸರ್ಕಾರಗಳಿಗೆ ಸಲಹೆ ನೀಡಿದ್ದಾರೆ ವಿತ್ತ ಸಚಿವೆ. ಕೇಂದ್ರ ಸರ್ಕಾರವು 2 ಬಾರಿ ಪೆಟ್ರೋಲಿಯಂ ಟ್ಯಾಕ್ಸ್ ಅನ್ನ ಇಳಿಸಿದೆ. ಕರ್ನಾಟಕ ಸರ್ಕಾರ ಒಮ್ಮೆಯೂ ಕೂಡ ತೆರಿಗೆ ಇಳಿಸಿಲ್ಲ ಎಂದು ಆರೋಪಿಸಿರುವ nirmala sitharaman. Nirmala sitharaman ಸಲಹೆಗೆ ಕಿಡಿಕಾರುತ್ತಿರುವ ರಾಜ್ಯ ಸರ್ಕಾರದ ನಾಯಕರು. ಪೆಟ್ರೋಲಿಯಂ ಮೂಲ ಬೆಲೆಗಿಂತ ಕೇಂದ್ರದ ಟ್ಯಾಕ್ಸ್ ಹೆಚ್ಚು ಎನ್ನುತ್ತಿರುವ ಪ್ರತಿಪಕ್ಷ, ಅಗತ್ಯ ವಸ್ತುಗಳ ಬೆಲೆ ಇಳಿಕೆಗೆ ರಾಜ್ಯ ಸರ್ಕಾರವನ್ನು ಹೊಣೆ ಮಾಡುವ ಪ್ರಯತ್ನಕ್ಕೆ ಗರಂ ಆಗಿದ್ದಾರೀಗ. ಬಿಜೆಪಿ ಆಡಳಿತದಲ್ಲಿರುವ ರಾಜ್ಯಗಳಲ್ಲಿನ ತೆರಿಗೆಯನ್ನು ಪರಿಶೀಲಿಸಿ ಎನ್ನುತ್ತಿರುವ ರಾಜ್ಯ ನಾಯಕರು. ರಾಜ್ಯ ಮತ್ತು ಕೇಂದ್ರದ ನಡುವೆ ಮತ್ತೊಮ್ಮೆ ಶುರುವಾಯಿತು ಪೆಟ್ರೋಲಿಯಂ ಟ್ಯಾಕ್ಸ್ ಸಮರ. ಪೆಟ್ರೋಲಿಯಂ ಡೀಸೆಲ್ ಟ್ಯಾಕ್ಸ್ ಇಳಿಸಲು ರಾಜ್ಯಗಳಿಗೆ ಕೇಂದ್ರ ಸಲಹೆ ನೀಡಿದೆ. ಪೆಟ್ರೋಲಿಯಂ ಟ್ಯಾಕ್ಸ್ ಇಳಿಸೋದು ಯಾರು? ರಾಜ್ಯ ಕೇಂದ್ರದ ನಡುವೆ ಮತ್ತೆ ಸಮರ ಶುರುವಾಗಿದೆ. ಮೊನ್ನೆ ತಾನೇ ಬಜೆಟ್ ನಂತರ ಸಿಎಂ ಸಿದ್ದರಾಮಯ್ಯ ಇದೊಂದು ನಿರಾಶಾದಾಯಕ ಬಜೆಟ್ ಎಂದು ಕಿಡಿಕಾರಿದ್ರು. ರಾಜ್ಯ ಸರ್ಕಾರಕ್ಕೆ ಚೊಂಬು ಕೊಟ್ಟಿದೆ ಕೇಂದ್ರದ ಬಜೆಟ್ ಎನ್ನುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಮಾತನಾಡಿದ್ರು. ಇದರ ಮಧ್ಯೆ ಈಗ nirmala sitharaman ಮತ್ತೊಂದು ವಿವಾದವನ್ನ ಸೃಷ್ಟಿಸಿದ್ದಾರೆ. ಪೆಟ್ರೋಲ್ ಡೀಸೆಲ್ ಟ್ಯಾಕ್ಸ್ ಇಳಿಸಲು ರಾಜ್ಯಗಳಿಗೆ ಕೇಂದ್ರ ಸಲಹೆ ನೀಡಿದ್ದು, ಬಜೆಟ್ ನಂತರದ ಸಂದರ್ಶನಗಳಿಗೆ ರಾಜ್ಯಗಳಿಗೆ ಸಲಹೆ ನೀಡಿರುವ ವಿತ್ತ ಸಚಿವೆ nirmala sitharaman ಇನ್ನು ಅಗತ್ಯ ವಸ್ತುಗಳ ಬೆಲೆ ಇಳಿಸಲು ರಾಜ್ಯಗಳು ಕೈ ಜೋಡಿಸಬೇಕು ಎಂದಿದ್ದಾರೆ.